ಕನ್ನಡದ ಸ್ಟಾರ್ ನಾಯಕಿ ನಟಿಯಾದಂಥ ಭವ್ಯ ಅವರ ಬಗ್ಗೆ ಬಂದಿರೋ ಅತಿ ದೊಡ್ಡ ನೋವಿನ ಸುದ್ದಿ ಅಂತಲೇ ಹೇಳ್ಬೋದು. ಹೌದು, ನಟಿ ಭವ್ಯ ಅವರ ಬಗ್ಗೆ ಬಂದಿರೋ ಅತಿ ದೊಡ್ಡ ಆಘಾತಕಾರಿಯಾದ ವಿಚಾರ. ಇನ್ನು ದಂಡುಪಾಳ್ಯ ಸಿನಿಮಾದಲ್ಲಿ ಮಾಡಿದ ಸಿನಿಮಾ ಬಿಟ್ಟರೆ ಮತ್ತೆಲ್ಲೂ ಕೂಡ ಅವ್ರು ಮಾಡಿಲ್ಲ. ಸುಮಾರು 480ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದಂತೆ ಭವ್ಯ ಅವರು ಕನ್ನಡ, ತಮಿಳು, ತೆಲುಗಿನಲ್ಲಿ ಕೂಡ ಬಹುಭಾಷಾ ನಟಿಯಾಗಿ ಕೂಡ ಅಭಿನಯಿಸಿದರು. ಕನ್ನಡದ ಖ್ಯಾತ ಹಿರಿಯ ನಟರಾದ ಜೈ ಜಗದೀಶ್, ಅನಂತ್ ನಾಗ್, ಶಂಕರ್ ನಾಗ್, ಅಂಬರೀಷ್ ಅಂತ ಮೇರು ನಾಯಕರಿಗೆ ನಾಯಕಿಯಾಗಿದ್ದಂಥ ನಟಿ ಭವ್ಯ ಅವರು ಸುಮಾರು 15 ವರ್ಷಗಳಿಂದ ಸಿನಿಮಾ ರಂಗದಿಂದ ದೂರ ಉಳಿದಿದ್ದಾರೆ ಅಂತ ಹೇಳ್ಬೋದು. ಇನ್ನು ಅವಕಾಶಗಳ ಕೊರತೆಯಿಂದಾಗಿ ಮತ್ತು ಸ್ವಂತ ಉದ್ಯಮದ ಕೂಡ ಒಲವು ಕೊಟ್ಟಿದ್ದಕ್ಕಾಗಿ ಮತ್ತು ಇತ್ತೀಚೆಗೆ ಬರ್ತಿರೋಂಥ ಕಥೆಗಳಿಗೆ ತಲೆ ಬುಡ ಇಲ್ದಿರೋಂಥ ಕಥೆಗಳಲ್ಲಿ ಸಿನಿಮಾಗಳನ್ನು ಮಾಡೋದಕ್ಕಿಂತ ಸುಮ್ಮನೆ ಇರೋದೇ ಒಳ್ಳೆಯದು ಅನ್ನೋ ರೀತಿಯಲ್ಲಿ ನಟಿ ಭವ್ಯ ಅವರಿಗೆ ಅದು ಅಂತರ ಕಾಯ್ದಿರಿಸ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಕೆಲವೊಂದು ರಿಯಾಲಿಟಿ ಶೋಗಳಲ್ಲಿ ಜಡ್ಜಾಗಿ ಕಾಣಿಸ್ಕೊಳ್ಳೋದು ಬಿಟ್ಟರೆ ಸಿನಿಮಾ ರಂಗದ ಸಂಪೂರ್ಣವಾಗಿ ದೂರ ಉಳಿಸ್ಕೊಂಡ್ರು. ಹೀಗಾಗಿ ನಟಿ ಭವ್ಯ ಅವರು ಇನ್ನಿಲ್ಲವಾಗಿದ್ದಾರೆ ಅಂತ ಹೇಳ್ಬೋದು. ಇನ್ನು ಇವರಿಗೆ ಅತಿ ದೊಡ್ಡ ಮಟ್ಟಿಗೆ ಬ್ರೇಕನ್ನು ತಂದು ಕೊಟ್ಟಿದ್ದ ಸಿನಿಮಾ ಅಂದರೆ ನೀ ಬರೆದ ಕಾದಂಬರಿ ಅಂತಲೇ ಹೇಳ್ಬೋದು. ಇದು ವಿಷ್ಣುವರ್ಧನ್ ಜೊತೆ ಅಭಿನಯಿಸಿದಂಥ ಈ ಸಿನಿಮಾ ಸುಮಾರು 2 ವರ್ಷಗಳ ಕಾಲ ಥಿಯೇಟರ್ಗಳಲ್ಲಿ ನಿಂತಿತ್ತು. ಇವತ್ತಿನ ಸಿನಿಮಾಗಳು ಒಂದು ವಾರದ ಕಾಲ ಯಾವ ಥಿಯೇಟರ್ಗಳಲ್ಲಿ ನಿಲ್ಲೋದಿಲ್ಲ ಅಂತ ಸ್ಥಿತಿ ತಲುಪಿದೆ. ಇನ್ನಂಥ ಅದ್ಭುತವಾದಂಥ ಅಭಿನಯ ಮಾಡಿದಂಥ ಇಂಥ ಅತಿ ದೊಡ್ಡ ಕಲಾವಿದೆ ನಟಿ ಈಗ ನಟಿ ಭವ್ಯ ಅವರು ಇನ್ನಿಲ್ಲವಾದರು ಅಂತ ಹೇಳ್ಬೋದು ಚಿತ್ರರಂಗದಿಂದ. ಏನೇ ಇರಲಿ, ಇವರ ಮುಂದಿನ ಜೀವನ ಸುಖಮಯವಾಗಿರಲಿ ಅಂತ ನಾವು ಕೂಡ ಬಯಸೋಣ.